ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಇಂದಿನ ವಿಚಾರಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ಎರಡು ಮೂರು ದಿನಗಳಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚರ್ಚೆಯಾಗುತ್ತಿರುವ ವಿಷಯ ಯಾವುದಪ್ಪ ಅಂತ ಅಂದರೆ, ಗ್ಯಾಸ್ ಗೀಸರ್ನ ಅನಿಲ ಲೀಕೇಜ್ನಿಂದಾಗಿ ಉಂಟಾದಂತಹ ಮೂರು ಯುವತಿಯರ ದುರಂತ ಅಂತ್ಯ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಈ ವಿಡಿಯೋದಲ್ಲಿ ಘಟನೆ ಹೇಗೆ ಆಯಿತು, ಅದಕ್ಕೆ ಕಾರಣಗಳು ಯಾವುದ್ಯಾವುದು, ಮತ್ತು ಇತಿಹಾಸದ ಪ್ರಕರಣಗಳು ಹಿಂದೆ ಯಾವುದಾದ್ರೂ ಈ ರೀತಿಯ ಪ್ರಕರಣಗಳು ನಡೆದಿತ್ತಾ, ಹಾಗೆ ನಿಮ್ಮ ಮನೆಯಲ್ಲಿ ನೀವು ಜಾಗರೂಕರಾಗಿ ಇರುವುದಕ್ಕಾಗಿ ತೆಗೆದುಕೊಳ್ಳಬೇಕಾದ ಕ್ರಮಗಳು ಯಾವ್ದ್ಯಾವುದು, ಹಾಗೆ ನಿಮ್ಮನ್ನ ಮತ್ತು ನಿಮ್ಮ ಕುಟುಂಬವನ್ನು ಸುರಕ್ಷಿತವಾಗಿಡಲು ಕೆಲವು ಸಲಹೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿದಿನದ ಡೈಲಿ ಅಪ್ಡೇಟ್ಸ್ ಯಾವುದು ಕೂಡ ಮಿಸ್ ಆಗಬಾರ್ದು ಅಂತ ಅಂದರೆ ನಮ್ಮ ಚಾನಲ್ನ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಪ್ರಕರಣದ ಬಗ್ಗೆ ಮಾತಾಡೋದಾದರೆ, ಮೊದಲನೇದಾಗಿ ಮೊದಲ ಒಂದೇ ದಿನ ಎರಡು ಘಟನೆಗಳು ನಡೆದಿದೆ ಎರಡು ಸ್ಥಳಗಳಲ್ಲಿ. ಒಂದು ಮೈಸೂರಿನಲ್ಲಾದರೆ ಇನ್ನೊಂದು ಚಿಕ್ಕಮಗಳೂರಿನಲ್ಲಿ ನಡೆದಿರುವಂತಹ ಘಟನೆ. ಈ ಮೈಸೂರು ಜಿಲ್ಲೆಯ ಬೆಟ್ಟದಾಪುರ ಗ್ರಾಮದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಬಾತ್ರೂಮಿನಲ್ಲಿ ಈ ಗ್ಯಾಸ್ ಗೀಸರ್ ಬಳಕೆ ಮಾಡಲಾಗುತ್ತಿತ್ತು. ಇಬ್ಬರು ಸಹೋದರಿಯರು ಇಪ್ಪತ್ತ್ಮೂರು ವರ್ಷದ ಗುಲ್ಫನ್ ಮತ್ತು ಇಪ್ಪತ್ತೊಂದು ವರ್ಷದ ಸಿಮ್ರಾನ್ ತಾಜ್ ಸ್ನಾನ ಮಾಡುವುದಕ್ಕಾಗಿ ಬಾತ್ರೂಮ್ನ ಒಳಗೆ ಹೋಗಿದಾಗ ಅವರಿಗೆ ಪರಿವಿಗೆ ಬರದಂತೆ, ಅವರು ನಿರೀಕ್ಷಿಸಿದಂತೆ ಅವರು ಹೊರಗೆ ಬರಲಿಲ್ಲ. ಇನ್ನು ಅವರ ತಂದೆ ಕೆಲ ಹೊತ್ತಿನ ನಂತರ ಬಾತ್ರೂಮ್ ಬಾಗಿಲನ್ನ ಓಪನ್ ಮಾಡಿ ನೋಡಿದಾಗ ಅವರು ಅನ್ಕಾನ್ಷಿಯಸ್ ಸ್ಥಿತಿಯಲ್ಲಿ ಇರ್ತಾರೆ, ಹಾಗೆ ಪ್ರಾಣ ಕೂಡ ಹೋಗ್ಬಿಟ್ಟಿರುತ್ತೆ. ಇನ್ನು ಎರಡನೇ ಘಟನೆ ಬಗ್ಗೆ ನೋಡೋದಾದರೆ, ಈ ಘಟನೆ ನಡೆದಿದ್ದು ಚಿಕ್ಕಮಗಳೂರಿನಲ್ಲಿ. ತನ್ನ ಗೆಳತಿಯ ಎಂಗೇಜ್ಮೆಂಟ್ಗೆ ಅಂತ ತನ್ನ ಸ್ನೇಹಿತರೊಡನೆ ಹೋಮ್ ಸ್ಟೇಗೆ ಹೋಗಿ ತೆರಳಿದ್ದಾಗ ಅಲ್ಲಿ ಒಬ್ಬ ಯುವತಿ ತನ್ನ ಪ್ರಾಣನ ಕಳೆದುಕೊಂಡಿರುವಂಥ ಘಟನೆ ಸಂಭವಿಸಿದೆ. ಸೊ ಈ ಯುವತಿ ಕೂಡ ಸ್ನಾನಕ್ಕೆ ಅಂತ ಹೋದಾಗ ಅಲ್ಲಿ ಕೂಡ ಗ್ಯಾಸ್ ಗೀಸರ್ನ ಅನಿಲ ಲೀಕೇಜ್ ಆಗಿಬಿಟ್ಟು, ಅಂದರೆ ಸರಿಯಾದ ವೆಂಟಿಲೇಷನ್ ವ್ಯವಸ್ಥೆ ಇಲ್ಲದೆ ಈ ಸಾವು ಸಂಭವಿಸಿದೆ ಅಂತ ವರದಿಯಾಗಿದೆ. ಈ ರೀತಿಯ ಘಟನೆ ಯಾವಾಗ ನಡೆಯುತ್ತೆ ಅಂತ ನೋಡೋದಾದರೆ, ಸೊ ಪ್ರಮುಖ ಕಾರಣ ಅಂತ ಅಂದರೆ ಈ ಘಟನೆಗೆ ಕಾರ್ಬನ್ ಮೋನಾಕ್ಸೈಡ್. ಸೊ ಈ ಕಾರ್ಬನ್ ಮೋನಾಕ್ಸೈಡ್ ಅನ್ನೋ ಅನಿಲ ಎಷ್ಟು ಡೇಂಜರಸ್ ಅಂತ ಅಂದರೆ, ಇದರಿಂದ ತುಂಬ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಅಂದರೆ ಉಸಿರಾಟದ ತೊಂದರೆಗಳು ಉಂಟಾಗುತ್ತೆ. ಈ ಗ್ಯಾಸ್ ಗೀಸರ್ನಲ್ಲಿ ಬರ್ನ್ ಆಗುವಂತಹ ಅನಿಲ ಯಾವುದು ಅಂತಂದರೆ ಎಲ್ ಪಿ ಜಿ, ಅದು ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್. ಈ ಗ್ಯಾಸ್ ಗೀಸರ್ಗಳಲ್ಲಿ ಇದರಲ್ಲಿ ಮೇಯ್ನಾಗಿ ಪ್ರೊಪೇನ್ ಮತ್ತು ಬ್ಯೂಟೇನ್ ಎಂಬ ಎರಡು ಕಂಟೆಂಟ್ ಇರುತ್ತೆ. ಸೊ ಇದು ಆಕ್ಸಿಜನ್ ಅಂದರೆ ಆಮ್ಲಜನಕ ಸಂಪರ್ಕಕ್ಕೆ ಬಂದಾಗ, ಗಾಳಿಯಲ್ಲಿರುವಂತಹ ಆಕ್ಸಿಜನ್ ಸಂಪರ್ಕಕ್ಕೆ ಬಂದಾಗ ಈ ಅನಿಲಗಳು ನೀಟಾಗಿ ಬರ್ನ್ ಆಗುತ್ತೆ. ಹಾಗೆ ನೆಕ್ಸ್ಟು ಕಾರ್ಬನ್ ಡೈಆಕ್ಸೈಡ್ ಅನ್ನುವಂತಹ ಒಂದು ಅನಿಲನ ಬಿಡುಗಡೆ ಮಾಡುತ್ತೆ. ಈ ರೀತಿ ಕಾರ್ಬನ್ ಡೈಆಕ್ಸೈಡ್ ಅನ್ನೋ ಅನಿಲ ಬಿಡುಗಡೆಯಾದಾಗ ಅದು ನೀಟಾಗಿ ಬರ್ನ್ ಆಗಿರುತ್ತೆ. ಹಾಗೆ ಅದು ಅದರಿಂದ ಯಾವುದೇ ಮೇಜರ್ ತೊಂದರೆಗಳು ಆಗೋದಿಲ್ಲ ಅಂತ ಹೇಳ್ಬೋದು.
ಬಟ್ ಈ ರೀತಿ ಘಟನೆಗಳು ಯಾವಾಗ ಸಂಭವಿಸುತ್ತೆ ಅಂತ ಅಂದರೆ, ಸೊ ಎಲ್ಲಿ ಪ್ರಾಪರ್ ವೆಂಟಿಲೇಷನ್ ಇರೋದಿಲ್ಲ, ಸರಿಯಾದ ಗಾಳಿಯ ಸಂಪರ್ಕ ಇರೋದಿಲ್ಲ. ಯಾವಾಗ ಅಂತಂದರೆ ಗ್ಯಾಸ್ ಗೀಸರ್ನ ಬಾತ್ರೂಮ್ನ ಒಳಗಡೆ ಜೋಡಣೆ ಮಾಡಿದ್ದು, ಆ ವಿಂಡೋ ಹಾಗೆ ಡೋರ್ಗಳು ಕಂಪ್ಲೀಟ್ ಕ್ಲೋಸ್ ಆಗಿದ್ದಾಗ ಆ ಏರ್ ಒಳಗಡೆ ಎಂಟರ್ ಆಗುವಂತಹ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಈ ಎಲ್ ಪಿ ಜಿಗೆ ಬರ್ನ್ ಆಗೋದಕ್ಕೆ ಸರಿಯಾದ ಆಕ್ಸಿಜನ್ ವ್ಯವಸ್ಥೆ ಸಿಗೋದಿಲ್ಲ. ಈ ರೀತಿಯಾಗಿ ಇದು ಅಪೂರ್ಣವಾಗಿ ಬರ್ನ್ ಆದಾಗ ಕಾರ್ಬನ್ ಮೋನಾಕ್ಸೈಡ್ ಎಂಬ ಅನಿಲ ಬಿಡುಗಡೆ ಆಗುತ್ತೆ. ಸೊ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆದರೆ ಅಷ್ಟು ಪ್ರಾಬ್ಲಮ್ಸ್ ಇರೋದಿಲ್ಲ. ಕಾರ್ಬನ್ ಮೋನಾಕ್ಸೈಡ್ ಅನ್ನೋ ಅನಿಲ ಎಷ್ಟು ಡೇಂಜರಸ್ ಅಂತ ಅಂದರೆ ಇದಕ್ಕೆ ಯಾವುದೇ ಬಣ್ಣ ಇರಲ್ಲ, ಸ್ಮೆಲ್ ಇರಲ್ಲ, ಟೇಸ್ಟ್ ಇರಲ್ಲ. ಸೊ ಇದು ಲೀಕ್ ಆಗಿದೆ ಅಂತ ನಮ್ಮ ಗಮನಕ್ಕೆ ಬರೋದಿಲ್ಲ. ಇದು ಯಾವ ರೀತಿಯಾಗಿ ರಕ್ತದ ಜೊತೆ ಅಂದರೆ ನಾವು ಇದನ್ನು ಇನ್ಹೇಲ್ ಮಾಡಿಕೊಂಡಾಗ, ಉಸಿರಾಟದಲ್ಲಿ ನಾವು ಇದನ್ನು ಇನ್ಹೇಲ್ ಮಾಡಿಕೊಂಡಾಗ ಇದು ತುಂಬ ಫಾಸ್ಟಾಗಿ ಅಂದರೆ ಟೂ ಹಂಡ್ರೆಡ್ ಟೈಮ್ಸ್ ತುಂಬ ಫಾಸ್ಟಾಗಿ ಆಕ್ಸಿಜನ್ ನಮ್ಮ ನಾವು ಒಂದು ಆಕ್ಸಿಜನ್ನ ಉಸಿರಾಡಬೇಕಾದ್ರೆ ನಾವು ಇನ್ಹೇಲ್ ಮಾಡಿಕೊಂಡಾಗ ಯಾವ ರೀತಿಯಾಗಿ ಅದು ರಕ್ತದ ಜೊತೆ ಮಿಕ್ಸ್ ಆಗುತ್ತೋ ಅದಕ್ಕಿಂತ ಟೂ ಹಂಡ್ರೆಡ್ ಟೈಮ್ಸ್ ಫಾಸ್ಟಾಗಿ ಇದು ಮಿಕ್ಸ್ ಆಗುತ್ತೆ. ಸೊ ಇದರಿಂದಾಗಿ ಜೀವ ಅನಿಲ ಅಂತ ಕರೆಯಲ್ಪಡುವಂತಹ ಆಮ್ಲಜನಕ ಅಂದರೆ ಆಕ್ಸಿಜನ್ ಯಾವ ವೈಟಲ್ ಆರ್ಗನ್ಸ್ಗೆ ರೀಚ್ ಆಗಬೇಕಾಗಿರುತ್ತೋ ಪ್ರಮುಖವಾದ ಅಂಗಗಳಿಗೆ ಅಂದರೆ ಬ್ರೈನ್ಗಾಗಲಿ, ಹಾರ್ಟ್ಗಾಗಲಿ, ಲಂಗ್ಸ್ಗಾಗಲಿ ಇದು ರೀಚ್ ಆಗೋದಿಲ್ಲ. ಸೊ ಸಡನ್ ಆಗಿ ಅನ್ಕಾನ್ಷಿಯಸ್ನೆಸ್ ಉಂಟಾಗುತ್ತೆ, ಸಡನ್ ಆಗಿ ಡೆತ್ ಆಗುತ್ತೆ. ಇದನ್ನ ಪ್ರಿವೆಂಟ್ ಮಾಡೋದಕ್ಕೆ ಆಗೋದಿಲ್ವಾ ಅಂತ ನೋಡೋದಾದ್ರೆ ಸೊ ಖಂಡಿತವಾಗ್ಲೂ ಇದನ್ನ ಪ್ರಿವೆಂಟ್ ಮಾಡ್ಬೋದು. ಸ್ಪೆಷಲಿ ಬಾಡಿಗೆ ಮನೆನೇ ಉಪಯೋಗಿಸುವವರು ವಿಶೇಷವಾಗಿ ಗಮನಿಸಬೇಕಾಗದ್ದು ಅಂತಂದರೆ ಸ್ಥಾಪನೆ ಹೇಗೆ ಮಾಡಲಾಗಿದೆ ಅನ್ನೋದನ್ನ ನೋಡ್ಕೋಬೇಕಾಗುತ್ತೆ. ಪ್ರಾಪರ್ ವೆಂಟಿಲೇಷನ್ ಇದೆಯಾ? ಸೊ ನಿಮ್ಮ ಸ್ನೇಹಿತರು ಅಥವಾ ಪರಿಚಯದಾರರು ಯಾರಾದರೂ ಇದ್ದರೆ, ಸೊ ಬಾಡಿಗೆ ಮನೆ ನೋಡ್ತಾ ಇದ್ದರೆ ಈ ವಿಡಿಯೋನ ತಪ್ಪದೇ ಅವ್ರಿಗೆ ಶೇರ್ ಮಾಡಿ. ಯಾವ ರೀತಿಯಾಗಿ ವೆಂಟಿಲೇಷನ್ ಇದೆ, ಆ ವೆಂಟಿಲೇಷನ್ ಹೊರಗಡೆ ಇದೆಯಾ, ಗ್ಯಾಸ್ ಗೀಸರ್ ಹೊರಗಡೆ ಇನ್ಸ್ಟಾಲ್ ಮಾಡಿದಾರಾ, ಒಳಗಡೆ ಇನ್ಸ್ಟಾಲ್ ಮಾಡಿದಾರಾ, ಸೊ ಪ್ರಾಪರ್ ವೆಂಟಿಲೇಷನ್ ಇದೆಯಾ ಬಾತ್ರೂಮ್ಗೆ ಅನ್ನೋದನ್ನು ಚೆಕ್ ಮಾಡಿ ನೆಕ್ಸ್ಟು ಬಾಡಿಗೆ ಮನೆಗೆ ಹೋಗಬೇಕಾಗುತ್ತೆ. ಇದೊಂದು ಅಂಶನ ಯಾವಾಗಲೂ ತಲೇಲಿ ಇಟ್ಕೋಬೇಕಾಗುತ್ತೆ. ಮತ್ತು ಸ್ಥಾಪನೆ ಮಾಡಬೇಕಾದ್ರೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ಕಂಪನಿಯ ಗ್ಯಾಸ್ ಗೀಸರ್ನ ಇನ್ಸ್ಟಾಲ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ವಿಷಯದಲ್ಲಿ. ಮತ್ತು ಈ ಗುಣಮಟ್ಟನ, ಗ್ಯಾಸ್ ಗೀಸರ್ಗಳ ಗುಣಮಟ್ಟನ ಆಗಾಗ್ಗೆ ಪರಿಶೀಲನೆ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ತಕ್ಷಣ ರಿಪೇರಿ ಮಾಡಿಸ್ಬೇಕಾಗುತ್ತೆ. ಈಗೆಲ್ಲ ಇನ್ನೂ ಅಡ್ವಾನ್ಸ್ ಆಗಿರುವಂತಹ ಗ್ಯಾಸ್ ಗೀಸರ್ಗಳು ಬಂದಿದೆ ಮಾರ್ಕೆಟಲ್ಲಿ. ಸೊ ಈ ಈ ಗ್ಯಾಸ್ ಗೀಸರ್ಗಳು ಗ್ಯಾಸ್ ಲೀಕ್ ಆದರೆ ಡಿಟೆಕ್ಟ್ ಮಾಡುತ್ತೆ, ಮತ್ತು ಒಂದು ಅಲಾರಾಮ್ ಇರುತ್ತೆ, ಆ ಥರ ಒಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಒಂದು ಸಾಧನ. ಈ ಡಿಟೆಕ್ಟರ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ ಅಂದರೆ, ನಿಮ್ಮ ತಿಳುವಳಿಕೆಗೆ ಬರದೆ ಕಾರ್ಬನ್ ಮೊನಾಕ್ಸೈಡ್ ಏನಾದರೂ ರಿಲೀಸ್ ಆಗ್ತಾ ಇದ್ದರೆ ಇದು ಒಂದು ಅಲಾರಾಮ್ ರೀತಿಯಲ್ಲಿ ನಿಮಗೆ ಎಚ್ಚರಿಕೆಯನ್ನು ಕೊಡುತ್ತೆ. ಇನ್ನು ಈ ರೀತಿಯಾಗಿ ಉಸಿರಾಟದ ತೊಂದರೆ ಆದಾಗ ಅವರು ಬಾತ್ರೂಮ್ ಒಳಗೆ ಯಾರಾದರೂ ಇದ್ದರೆ ಅವ್ರಿಗೆ ಯಾರನ್ನಾದರೂ ಕರೆಯೋದಕ್ಕೆ ಆಗೋದಿಲ್ವಾ, ಡೋರ್ನ ತಟ್ಟೋದಕ್ಕೆ ಆಗೋದಿಲ್ವಾ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು, ಅವ್ರೇನಾದರೂ ಆ ರೀತಿಯ ಸಿಗ್ನಲ್ ಕೊಡ್ಬೋದಲ್ವಾ ಅಂತ. ಸೊ ಇದು ಯಾವ ರೀತಿಯಾಗಿ ಸಡನ್ನಾಗಿ ವರ್ಕ್ ಆಗುತ್ತೆ ಅಂತ ಅಂದರೆ, ನಾನು ಆಗಲೇ ಹೇಳ್ದಾಗೆ ಆಕ್ಸಿಜನ್ ಯಾವ ರೀತಿಯಾಗಿ ಬ್ಲಡ್ ಜೊತೆ ಮಿಕ್ಸ್ ಆಗುತ್ತೋ ಅದಕ್ಕಿಂತ ಟೂ ಹಂಡ್ರೆಡ್ ಟೈಮ್ಸ್ ಫಾಸ್ಟಾಗಿ ಕಾರ್ಬನ್ ಮೋನಾಕ್ಸೈಡ್ ಬ್ಲಡ್ ಜೊತೆ ಮಿಕ್ಸ್ ಆಗೋದ್ರಿಂದ, ಸೊ ಈ ಹಿಮೋಗ್ಲೋಬಿನ್ ಅನ್ನೋ ಏನು ಕಂಟೆಂಟ್ ಇರುತ್ತೋ ರಕ್ತದಲ್ಲಿ ಅದ್ರ ಜೊತೆ ಫಾಸ್ಟಾಗಿ ಮಿಕ್ಸ್ ಆಗೋದ್ರಿಂದ ಸಡನ್ನಾಗಿ ಅನ್ಕಾನ್ಷಿಯಸ್ನೆಸ್ ಆಗುತ್ತೆ, ಹಾಗೆ ಸಡನ್ ಡೆತ್ ಆಗಿಬಿಡುತ್ತೆ. ಹಾಗಾಗಿ ಯಾರನ್ನೂ ಕೂಡ ಕರೆಯೋದಕ್ಕೂ ಆಗಲ್ಲ, ಏನೂ ಮಾಡೋದಕ್ಕಾಗಲ್ಲ. ಇಂಥ ಸಮಯದಲ್ಲಿ ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ನಿಮ್ಮವ್ರಿಗೆ, ನಿಮ್ಮ ಸ್ನೇಹಿತರಿಗಾಗಿರಲಿ, ನಿಮ್ಮ ಫ್ಯಾಮಿಲಿಗಾಗಿರಲಿ ಶೇರ್ ಮಾಡಿ. ನೀವೇನಾದರೂ ಬಾಡಿಗೆ ಮನೆ ಹುಡ್ಕೋವಂಥವ್ರಾಗಿದ್ದರೆ ದಯವಿಟ್ಟು ನೆಕ್ಸ್ಟ್ ಟೈಮ್ ನೀವು ಮನೆ ಹುಡುಕ್ಬೇಕಾದ್ರೆ ಪ್ರಾಪರ್ ವೆಂಟಿಲೇಷನ್ ಇರುವಂತಹ ಬಾತ್ರೂಮ್ ಇರುವಂತಹ ಮನೆನ ಹುಡುಕ್ ಹುಡುಕಿ. ಹಾಗೆ ನೀವೇನಾದರೂ ಫ್ರೆಂಡ್ಸ್ ಜೊತೆ ಈ ರೀತಿಯಾಗಿ ಆಚೆ ಹೋಗಬೇಕಾದ್ರೆ, ಹೋಮ್ ಸ್ಟೇಗಳಲ್ಲಿ ಏನಾದರೂ ಸ್ಟೇ ಮಾಡಬೇಕಾದ್ರೆ ಆ ಬಾತ್ರೂಮ್ಗಳಲ್ಲಿ ಗೀಸರ್ನ ವ್ಯವಸ್ಥೆ ಇದ್ದರೆ ಪ್ರಾಪರ್ ವೆಂಟಿಲೇಷನ್ ಇದೆಯಾ ಅನ್ನೋದನ್ನು ಪರೀಕ್ಷೆ ಮಾಡೋದನ್ನು ಮರಿಬೇಡಿ. ಇನ್ನು ಫ್ಯೂಚರ್ನಲ್ಲಿ ಈ ರೀತಿಯಾದ ಘಟನೆಗಳು ಆಗೋದನ್ನು ಆದಷ್ಟು ಕಡಿಮೆ ಮಾಡೋಣ, ಜನರಲ್ಲಿ ಜಾಗೃತಿಯನ್ನು ಮೂಡಿಸೋಣ ಅಂತ ಹೇಳ್ತಾ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.